ಸಂಘಟನೆ ಇದ್ದಿದ್ದರಿಂದ ಸ್ವಲ್ಪ ಮುಂದುವರ್ಸ್ಕೊಂಡು ಜನಶಕ್ತಿ ಇದ್ದಾರೆ.
ಕಾಳಪ್ಪ ಬಡಾವಣೆ ಕಾಳಪ್ಪ ಬಡಾವಣೆಯಲ್ಲೇ ಇರಲಿಲ್ಲ, ಈ ಜಾಗದಲ್ಲಿ ಇರಲಿಲ್ಲ ಅಲ್ವಾ? ಇಲ್ಲಿ ಮನೆ ಕಟ್ಕೊಡ್ತೀವಿ ಅಂತ ಅಂದು ಒಂದು ಸ್ಕೀಮ್ ಬಂತು. ಆ ಸ್ಕೀಮ್ ಬಂದು ಅಲ್ಲ ನಮಗೆಲ್ಲ ಒಳ್ಳೇದಾಗತ್ತಲ್ಲಪ್ಪ, ಸರ್ಕಾರ ನಮಗೆಲ್ಲ ಮನೆ ಕಟ್ಕೊಡ್ತಾರೆ ಅಂತ ನೀವೇ ದೇವರಿದ್ದಂಗೆ ಅಂತ ನಾವು ಕೈ ಮುಗಿಯೋಷ್ಟೊತ್ತಿಗಾಗಿ ಹೋಗಿ ಕೆರೆ ಅಂಗಳಕ್ಕೆ ತಗೊಂಡೋಗಿ ಕೆರೆ ಅಂಗಳದಲ್ಲಿ ಇರಿ ಒಂದಷ್ಟು ದಿವಸ, ಇಲ್ಲಿ ನಿಮಗೆ ಮನೆ ಕಟ್ಕೊಡ್ತೀವಿ ಅಂತ ತಗೊಂಡೋಗಿ ಹಾಕಿದ್ದು ಕೆರೆ ಅಂಗಳದಿಂದ ವಾಪಸ್ ಬರದೇ ಇದ್ದಂಗೆ ಆಗೋಯ್ತು ಪರಿಸ್ಥಿತಿ ಅಲ್ವಾ? ಏನಾಯ್ತು, ಈ ಜಾಗದಲ್ಲಿ ಇಲ್ಲಿ ಸೈಕಲ್ ಸ್ಟ್ಯಾಂಡ್ ಇದೆ, ಹಂಗಾಗಿರೋದ್ರಿಂದ ಈ ಜಾಗ ಇಲ್ಲಿ ಪಕ್ಕದಲ್ಲಿದ್ದಂಥ ಯಾವ್ದೊಬ್ರು ದೊಡ್ಡವರು ಶ್ರೀಮಂತರು ಬಲಾಢ್ಯರು ಅವ್ರ ವಿದ್ಯಾಸಂಸ್ಥೆಗೆ ಸೇರಿದ ಜಾಗ ಇದು ಅಂತ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋಗಿ ಈ ಜಾಗ ನಿಮ್ದಲ್ಲ ಅಂತ ನಿರ್ಧಾರ ಮಾಡ್ಕೊಂಡು ಇದು ಸ್ಲಮ್ಮೇ ಅಲ್ಲ, ಇದು ಘೋಷಿತ ಕೊಳಚೆ ಪ್ರದೇಶನೇ ಅಲ್ಲ ಅಂತ ಇದು ಘೋಷಣೆ ಏನಾಗಿತ್ತೋ ಘೋಷಣೆನೇ ರದ್ದು ಮಾಡಿಸಿದ್ರು. ಆ ಪರಿಸ್ಥಿತಿಲಿ ಇದ್ದಂಥ ಕಾಳಪ್ಪ ಬಡಾವಣೆ ಇವತ್ತು ಈ ಜಾಗ ಯಾರ್ದು ಅಂತಾಯ್ತು, ಈ ಜಾಗ ನಿಮ್ಮದು ಅಂತ ಹೇಳಿ ಮರುಘೋಷಣೆ ಆಗಿದೆ ಈಗ ಕಾಳಪ್ಪ ಬಡಾವಣೆ, ಹೌದಲ್ವಾ? ಇಲ್ಲಿದ್ದಂಥ ಇದೇ ಜನಗಳದ್ದೇ ಈ ಜಾಗ ಅಂತ ಮರುಘೋಷಣೆ ಆಯ್ತು. ಇಲ್ಲಿಗೆ ಇದು ಕೋರ್ಟಲ್ಲಿದೆ ಕೇಸು, ಅದಕ್ಕೋಸ್ಕರವಾಗಿ ಇಲ್ಲಿಗೆ ನೀರ್ ಕೊಡಕ್ ಬರಲ್ಲ ಅಂತ ಆಗಿತ್ತು. ಇವತ್ತು ನೀರ್ ಹಿಡಿತಾ ಇದ್ದೀರಾ ಎಲ್ಲ? ನೀರ್ ಹಿಡಿತಾ ಇದ್ದೀರಿ. ಕರೆಂಟ್ ಕೊಡಕ್ಕಾಗಲ್ಲ, ಲೈನ್ ಎಳಿಯಕ್ಕಾಗಲ್ಲ, ಸರ್ಗಳು ಇಲ್ಲ ಇದಾರೆ. ಕರೆಂಟ್ ಕೊಡಕ್ಕಾಗಲ್ಲ, ಲೈನ್ ಎಳಿಯಕ್ಕಾಗಲ್ಲ, ಯಾಕಂದ್ರೆ ಕೋರ್ಟಲ್ ಕೇಸ್ ಇದೆ ಅಂತ ಆಗಿತ್ತು. ಇವತ್ತು ಕರೆಂಟ್ ಬರ್ತಾ ಇದೆಯಾ? ಹೌದಾ? ಸಾಕಷ್ಟು ತಿಳುವಳಿಕೆ ಇರ್ತಾ ಇರ್ಲಿಲ್ಲ. ನಮ್ಮಂತವ್ರು ಓದಿ ಏನ್ ಮಾಡ್ಬೇಕು ಅಂತ ಬೇಕಾದಷ್ಟು ಜನ ಮಕ್ಕಳನ್ನ ಶಾಲೆ ಕಳಿಸ್ತಾ ಇರ್ಲಿಲ್ಲ. ನಮ್ಮಂತವ್ರು ಯಾಕೆ ಓದಿ ಏನ್ ಮಾಡ್ಬೇಕು, ಮನೇಲಿ ಅನ್ನ ತಿನ್ನಕ್ಕಿಲ್ಲ, ನನ್ ಜೊತೆಲಿ ಮಕ್ಳು ದುಡಿಯಕ್ ಬಂದ್ರೆ ನಾಲ್ಕು ಕಾಸು ಜಾಸ್ತಿ ಸಿಕ್ಕುತ್ತೆ ಅಂತ ಬೇಕಾದಷ್ಟನ್ನ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗುವಾಗ, ಕಸ ಗುಡ್ಸಕ್ ಹೋಗುವಾಗ ಮಕ್ಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಿದ್ರು. ಇವತ್ತು ಮಕ್ಳನ್ನ ಶಾಲೆ ಕಳಿಸ್ತಾ ಇದ್ದೀರಾ? ಕಳಿಸ್ತಾ ಇದ್ದೀರಾ ಎಲ್ರು? ಕಳಿಸ್ತಾ ಇದ್ದೀರಾ ನಿಜವಾಗ್ಲೂ? ಬರೀ ಶಾಲೆ ಕಳಿಸ್ತಾ ಇಲ್ಲ, ನನ್ ಮಕ್ಳು ಚೆನ್ನಾಗಿ ಓದ್ಬೇಕು ಅಂತ ಇಂಗ್ಲಿಷ್ ಮೀಡಿಯಂಗೆ ಕಾನ್ವೆಂಟಿಗೆ ಹಾಕಿದ್ರಿ, ಹೌದಲ್ವಾ? ಅವತ್ತು ಸಂಜೆ ಆಯ್ತು ಅಂತಂದ್ರೆ ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ವ್ಯತ್ಯಾಸ ಇಲ್ದೇನೆ ದುಡ್ಕೊಂಬಂದಿದ್ದ ದುಡ್ಡೆಲ್ಲಾನು ಒಂದೇ ಕಡೆ ಹೋಗ್ತಿತ್ತು. ಇವತ್ತು ದುಡ್ಡು ಕೂಡಿಡ್ಬೇಕು ಅನ್ನೋ ತಿಳುವಳಿಕೆ ಬಂದಿದೆ. ಸಂಘ ಮಾಡ್ಕೊಂಡಿದ್ದೀರಲ್ವಾ ಎಲ್ರು? ಎಲ್ರು ಸಂಘ ಮಾಡ್ಕೊಂಡಿದ್ದೀರಿ, ದುಡ್ಡು ಕೂಡಿಡ್ತಾ ಇದೀರಿ. ದುಡ್ಡು ಕೂಡಿಟ್ಟು ಮನೆಗೆ ಬೇಕಾಗಿರೋದೊಂದನ್ನ ನಾಲ್ಕು ವಸ್ತುಗಳು ಮಾಡಿಸ್ಕೊಂಡಿದ್ದೀರಿ. ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ಇಲ್ಲಿಗೊಂದು ಎಲ್ರು ನೀವುಗಳೆಲ್ಲ ಈ ತರದಲ್ಲೇ ಒಗ್ಗಟ್ಟಾಗಿದ್ರೆ ಇಲ್ಲಿಗೊಂದು ವಸತಿ ಯೋಜನೆನೂ ಬರ್ಬಹುದು, ನಿಮ್ಗಳಿಗೊಂದು ಮನೆ ವ್ಯವಸ್ಥೆನೂ ಆಗ್ಬಹುದು. ಇನ್ನು ಇದಕ್ಕಿಂತ ಮುಂದೆ ಹೇಗ್ ಬರ್ಬೇಕು ಅನ್ನೋದನ್ನ ನಿಮ್ ಮುಂದಿನ ತಲೆಮಾರು ಕಲಿಬಹುದು, ನಿಮ್ ಮುಂದಿನ ಮಕ್ಕಳುಗಳು ಕಲಿಬಹುದು, ಅವ್ರ ಮುಂದೆ ಬರ್ಬಹುದು ಅಲ್ವಾ? ಇದೆಲ್ಲ ಹೆಂಗ್ ಸಾಧ್ಯ ಆಯ್ತು ಅಂತ ನಾವ್ ಇವಾಗ ಮಾತಾಡ್ಬೇಕು. ಇಷ್ಟು ಈ ತರದಲ್ಲಿ ನೀವು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದ್ ಹೆಂಗೆ? ಹೆಂಗ್ ಸಾಧ್ಯ ಆಯ್ತು?
ಏನ್ ಮಾಡಿದ್ರಿ ನೀವೆಲ್ಲ?
ಹೋರಾಟ. ಸಂಘಟನೆಯಿಂದ ಮುಂದೆ ಬಂದಿದ್ದೀವಿ.
ಸಂಘಟನೆ ಮಾಡ್ಕೊಂಡ್ರಿ. ಸಂಘಟನೆ ಮಾಡ್ಕೊಂಡು ಅಷ್ಟು ದಿವಸ ನಾವ್ ಯಾವತ್ತೂ ನೋಡದೇ ಇರುವಂತ ಜಾಗಗಳನ್ನೆಲ್ಲ ನೋಡಿದ್ದ ಇದೆ, ಹೌದಾ? ಡಿ ಸಿ ಆಫೀಸ್ ಒಳಗಡೆ ಹೋಗಿರ್ಲಿಲ್ಲ. ದಿನಾ ಡಿ ಸಿ ಆಫೀಸ್ ಪಕ್ಕದಲ್ಲಿ ಕಸ ಗುಡಿಸ್ತಾ ಇದ್ವಿ, ಆದ್ರೆ ಯಾವತ್ತೂ ಡಿ ಸಿ ಆಫೀಸ್ ಒಳಗ್ ಬರ್ಲಿಲ್ಲ ಅಂತ ನಿಮ್ಮ ಏರಿಯಾದವರೇ ಹೇಳಿದ್ರು. ಈ ಡಿ ಸಿ ಆಫೀಸ್ ಸುತ್ತ ಕಸ ಗುಡಿಸ್ತಾ ಇದ್ದಿದ್ ನಾವೇನೆ, ಆದ್ರೆ ಯಾವತ್ತೂ ಒಂದ್ ದಿವಸ ಈ ಆಫೀಸ್ ಒಳಗಡೆ ನಾವು ಬಂದಿರ್ಲಿಲ್ಲ ಅಂತ. ಸ್ಲಮ್ಮಲ್ಲಿದ್ದವರು, ಕೊಳಚೆ ಜನ, ಗಲೀಜಾಗಿರೋರು, ಇವ್ರನ್ನ ಮನೆ ಒಳಗ್ ಬಿಟ್ಕೊಳ್ಬಾರ್ದು ಅಂತಿದ್ದಂಥ ಪರಿಸ್ಥಿತಿಯಿಂದ ಡಿ ಸಿ ಆಫೀಸಿಗೆ ಹೋದ್ರೆ ಇವರು ಒಂದು ಸಂಘಟನೆಯಿಂದ ಬಂದಿದ್ದಾರೆ, ಇವರು ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಿರುವಂತ ಜನ ಆಗಿದ್ದಾರೆ ಅಂತ ನಿಮ್ಮನ್ನು ಕೂಡ ಎಲ್ಲರ ಥರದಲ್ಲಿ ಸಮಾನವಾಗಿ ಕೂರಿಸಿ ನಿಮ್ಮನ್ನ ಗೌರವದಿಂದ ಮಾತಾಡಿಸಿ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಕರೆದು ಏನ್ ಸಮಸ್ಯೆ ಅಂತ ಕೇಳಿ ನಿಮ್ಮನ್ನ ಮಾತಾಡ್ಸೋ ಮಟ್ಟಕ್ಕೆ ಪರಿಸ್ಥಿತಿ ಬದಲಾಯ್ತು. ಬದಲಾಯ್ತಾ? ನೀವೆಲ್ಲ ಒಗ್ಗಟ್ಟಾಗಿದ್ದಿದ್ರಿಂದ ಆಯ್ತಲ್ವಾ ಅದು? ಅದಾದ್ಮೇಲೆ ನೀವುಗಳು ಸಂಘ ಮಾಡ್ಕೊಂಡ್ರಿ, ಸ್ವಲ್ಪ ಚೆನ್ನಾಗಿ ಶಿಕ್ಷಣ ಪಡ್ಕೊಂಡ್ರಿ, ಮಕ್ಕಳುಗಳು ಓದಿದ್ರು, ಓದ್ಕೊಂಬಂದವರು ಏನ್ ಮಾಡ್ಬೇಕು, ಚೆನ್ನಾಗಿ ಬದುಕ್ಬೇಕು ಅಂದ್ರೆ ನಾವು ಅನ್ನೋದನ್ನ ಮನೇಲೂ ಹೇಳ್ಕೊಟ್ರು. ನೀವು ಮಕ್ಕಳು ಎಲ್ಲ ಸೇರ್ಕೊಂಡು ಇವತ್ತು ನಿಮ್ ಕುಟುಂಬ ಒಟ್ಟು ಮೊದ್ಲಿದ್ದಕ್ಕಿಂತ ಬೇಕಾದಷ್ಟು ಒಳ್ಳೆ ತರದ ಬದುಕನ್ನ ಕಟ್ಕೊಳ್ಳೋದು ಹೆಂಗೆ ಅನ್ನೋದನ್ನ ಕಲ್ತ್ಕೊಂಡಿದ್ದೀರಿ. ಇದು ಎಲ್ಲ ನೀವು ಪ್ರಯತ್ನ ಪಟ್ಟಿದ್ರಿಂದ ಇಷ್ಟನ್ನ ಮಾಡ್ಕೊಳ್ಳೋಕ್ ಸಾಧ್ಯ ಆಗಿದೆ. ಯಾವ ತರದ ಪ್ರಯತ್ನ ಪಟ್ಟಿದ್ದೀರಿ? ಒಂದ್ ಕಡೆ ಸಂಘಟನೆ ಮಾಡ್ಕೊಂಡಿದ್ದೀರಿ, ಒಂದ್ ಕಡೆಯಿಂದ ಹೋರಾಟ ಮಾಡಿದಿರಿ. ಹೋರಾಟ ಮಾಡಿ ಕಾನೂನಲ್ಲಿ ಇಲ್ಲ ಅಂತಂದಿರುವಂತದ್ದನ್ನ ಜನಗಳಿರುವಂತ ಜಾಗಕ್ಕೆ ಕಾನೂನು ಬೇಕೇ ಹೊರತು ಕಾನೂನಿಗೋಸ್ಕರ ಜನ ಇರೋದಲ್ಲ ಅನ್ನೋದನ್ನ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಕಾನೂನುಗಳನ್ನ ಮನುಷ್ಯರಿಗೆ ಬೇಕಾದಂತ ರೀತಿಲಿ ಯಾರು ಅನ್ಯಾಯಕ್ಕಾಗಿ ಒಳಗಾಗಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರಿಗೆ ಏನೂ ಇಲ್ಲ ಜೀವನದಲ್ಲಿ, ಇದನ್ ಬಿಟ್ರೆ ಈ ಜಾಗ ಬಿಟ್ರೆ ಇನ್ನೇನೇನೂ ಇಲ್ಲ, ಬೀದಿಲಿರ್ಬೇಕು ಬಿಟ್ರೆ ಇನ್ನೇನು ಇಲ್ಲದೆ ಇರುವಂತ ಬಡವರಿಗೋಸ್ಕರ ಕಾನೂನುಗಳು ನಮ್ಗೆ ಯಾವ ತರದಲ್ಲಿ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದನ್ನ ಕಾನೂನಿಗೆ, ಸರ್ಕಾರಕ್ಕೆ, ಕೋರ್ಟಿಗೆ ಮನವರಿಕೆ ಮಾಡ್ಕೊಟ್ಟಿದ್ರಿ ನೀವು. ನಿಮ್ಮ ಕೇಸು ಹೈಕೋರ್ಟಲ್ಲಿ ನಡೆಯುವಾಗ ಒಂದ್ಸಲ ಒಬ್ರು ಜಡ್ಜು ಇದನ್ನ ಎಷ್ಟು ದಿವಸದೊಳಗೆ ಖಾಲಿ ಮಾಡ್ತೀರಿ ಅಂತ ಕೇಳಿದ್ರು. ನಾನು ಕೂತಿದ್ದೆ ಕೋರ್ಟಲ್ಲಿ, ನಮ್ಮ ಅಡ್ವೊಕೇಟ್ಗೆ, ನಮ್ಮ ಸ್ಲಮ್ ಪರವಾಗಿ ನಾವು ಬೇರೆ ಅಡ್ವೊಕೇಟ್ನ ಇದು ಮಾಡ್ಕೊಂಡಿದ್ವಿ, ಸ್ಲಮ್ ಬೋರ್ಡ್ ಅಡ್ವೊಕೇಟ್ ಮಾತ್ರ ಅಲ್ದೇನೆ ಇನ್ನೊಬ್ರನ್ನ. ಎಷ್ಟು ದಿವಸದಲ್ಲಿ ಖಾಲಿ ಮಾಡ್ಕೊಡ್ತೀರಿ, ಕೊಳಚೆ ಪ್ರದೇಶ ಇದು, ಡಿ ಸಿ ಆಫೀಸ್ ಪಕ್ಕದಲ್ಲಿದ್ರೆ ಗಲೀಜಾಗಿ ಕಾಣಿಸುತ್ತೆ ಅಂತ ಅವ್ರು ಹೇಳಿದ್ರು. ಈ ತರದಲ್ಲಿ ಒಂದು ಏರಿಯಾ ಡಿ ಸಿ ಆಫೀಸ್ ಪಕ್ಕದಲ್ಲಿ ಇಷ್ಟು ದಿವಸ ಆದ್ರೂ ಹಿಂಗಿದೆ, ಇಷ್ಟು ವರ್ಷ ಆದ್ರೂ ಹಿಂಗಿದೆ, ಇದು ಅವಮಾನ, ಮಂಡ್ಯ ನಗರಕ್ಕೆ ಇದು ಅವಮಾನ ಅಂತ ಹೇಳಿದ್ರು. ನಮ್ಮ ಲಾಯರ್ ಒಂದೇ ಮಾತು ಹೇಳಿದ್ರು, ಈ ಏರಿಯಾ ಮಂಡ್ಯ ನಗರದಲ್ಲಿ ಇರೋದು ಮಂಡ್ಯ ನಗರಕ್ಕೆ ಅವಮಾನ ಅಲ್ಲ, ಇಷ್ಟು ದಿವಸ ಆದ್ರೂ ಈ ಏರಿಯಾವನ್ನ ಅಭಿವೃದ್ಧಿ ಪಡಿಸ್ದೇನೆ ಇದನ್ನ ಈ ತರದಲ್ಲೇ ಗಲೀಜಾಗಿ ಈ ತರದಲ್ಲಿ ಯಾರಿಗೂ ಗೊತ್ತೇ ಆಗದೆ ಇರುವಂತ ರೀತಿಯಲ್ಲಿ ನಾಲ್ಕು ಜನರಿಗೆ ಕಣ್ಣಿಗೆ ಕಾಣದೇ ಇರುವಂತೆ, ನಾಗರಿಕ ಸಮಾಜದ ಮುಂದೆ ಬರದೇ ಇರುವಂತೆ ಇರಿಸ್ಕೊಂಡಿರುವಂತದ್ದು ಯಾರು ಮಾಡ್ಕೊಂಡು ಬಂದಿದಾರೋ ಇಷ್ಟು ದಿವಸದಿಂದ ಅವರು ಮಂಡ್ಯ ನಗರಕ್ಕೆ ಅವಮಾನ ಅಂತ ಹೇಳಿದ್ರು ನಮ್ಮ ಲಾಯರ್ ಕೋರ್ಟಲ್ಲಿ. ಯಾರು ಅದನ್ನ ಹಿಂಗ್ ಇರಿಸ್ಕೊಂಡ್ ಬಂದಿದಾರೋ ಅವರು ಮಂಡ್ಯ ನಗರಕ್ಕೆ ಅವಮಾನ, ಇಲ್ಲಿರುವಂತ ಜನ ಅಲ್ಲ. ಇಲ್ಲಿರುವ ಜನ ನಿಯತ್ತಾಗಿ ದುಡಿದು ಬದುಕ್ತಾ ಇರುವಂತವ್ರು, ಕಷ್ಟಪಟ್ಟು ಶ್ರಮಪಟ್ಟು ಬದುಕ್ತಾ ಇರುವಂತವ್ರು. ಮಂಡ್ಯ ನಗರದಲ್ಲಿ ಒಂದು ಕಟ್ಟಡ ಕಟ್ಟಿದ್ರೆ ಅಲ್ಲಿ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಮಂಡ್ಯ ನಗರ ಕ್ಲೀನ್ ಆಗಿರ್ಬೇಕು ಅಂತ ಕಸ ಗುಡಿಸ್ತಾರೆ, ಜನಕ್ಕೆ ಬೇಕಾಗಿರೋ ಪ್ರತಿಯೊಂದು ಸಾಮಗ್ರಿ ಒದಗಿಸ್ತಾರೆ. ಯಾರ್ಯಾರ ಮನೆಗೆ ಇವತ್ತು ಕಸ ಗುಡ್ಸಕ್ಕೆ ಒರ್ಸಕ್ಕೆ ಯಾರು ಕ್ಲೀನ್ ಮಾಡಕ್ ಹೋಗ್ತಾ ಇದಾರೆ ಅದೆಲ್ಲ ಇಲ್ಲಿಂದ ಹೋಗ್ತಾ ಇದಾರೆ.
ಈ ಥರದ ಏರಿಯಾಗಳಿಂದ ಹೋಗ್ತಾ ಇದ್ದಾರೆ. ಕಷ್ಟಪಟ್ಟು ದುಡಿಯೋ ಜನ ಅವಮಾನ ಅಲ್ಲ, ಅವರನ್ನ ಈ ಥರ ಇರಿಸಿರುವಂಥವ್ರ ಅವಮಾನ ಅಂತ. ಅವತ್ತು ಆ ಕೋರ್ಟ್ ಒಳಗಡೆ ನಿಮ್ಮ ಏರಿಯಾದ ಪ್ರತಿನಿಧಿಗಳು ಕೂತಿದ್ರು. ಅಷ್ಟ್ರ ಮಟ್ಟಕ್ಕೆ ಹೋಗಿ ಕೋರ್ಟಿನ ಮುಂದೆ ನಿಂತು ಕೋರ್ಟಿಗೆ ಇದನ್ನು ಮನವರಿಕೆ ಮಾಡಿಕೊಟ್ಟು, ಈ ಥರದಲ್ಲಿ ನಮಗೂ ಹಕ್ಕುಗಳಿದೆ, ಆ ಹಕ್ಕನ್ನು ಕೋರ್ಟ್ ಕೊಡ್ಬೇಕು ನಮಗೆ ಅಂತೇಳಿ ಕೋರ್ಟಿಗೆ ಮನವರಿಕೆ ಮಾಡಿ ಜಡ್ಜಿಂದ ಅದನ್ನ ಪಡ್ಕೊಂಡು ಬರುವಂಥದ್ದನ್ನ, ಒಬ್ರು ನ್ಯಾಯಾಧೀಶರನ್ನ ಮನವೊಲಿಸಿ ಅವರಿಂದ ನಮ್ಮ ಹಕ್ಕನ್ನು ಪಡ್ಕೊಂಡು ಬರುವಂಥದ್ದನ್ನ ಮಾಡೋದಕ್ಕೆ ನಿಮ್ ಕಡೆಯಿಂದ ಸಾಧ್ಯ ಆಯ್ತು. ಹೌದಾ? ಸೊ ಇದೆಲ್ಲ ನೀವೆಲ್ಲ ಸೇರಿ ಇದನ್ನ ಮಾಡಕ್ಕಾಯ್ತು ಅಂತಂದ್ರೆ ಇನ್ನೂ ಸಾಕಷ್ಟನ್ನ ನೀವೆಲ್ಲ ಸೇರಿ ಮಾಡಕ್ಕಾಗತ್ತೆ ಅಂತ ಅರ್ಥ. ಈಗ ಇವತ್ತು ನಾವಿಲ್ಲೆಲ್ಲ ಕೂತ್ಕೊಂಡು ನಮ್ಮ ಸಬಲೀಕರಣದ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ, ಆಯ್ತು ನಾವೆಲ್ಲ ಸೇರಿ ಚೆನ್ನಾಗಾಗಿದೀವಲ್ಲ, ಎಲ್ಲ ಎಲ್ಲ ನಮ್ಗೆ ಬೇಕಾಗಿರೋದೆಲ್ಲ ಸಿಕ್ಕಿದೆಯಲ್ಲ, ಹಂಗಾದ್ರೆ ಸಬಲೀಕರಣದ ಬಗ್ಗೆ ಯಾಕೆ ಚರ್ಚೆ ಮಾಡ್ಬೇಕು ಅಂತ ಒಂದು ಪ್ರಶ್ನೆ ನಾನ್ ನಿಮ್ಮನ್ನ ಕೇಳ್ತೀನಿ. ಈಗ ಮೊದ್ಲಿದ್ದಂಥ ಪರಿಸ್ಥಿತಿಲಿ ಇಲ್ಲ ಜಾಗ.